ಇದು ಪೊಲೀಸ್ ಔಟ್ ಪೋಸ್ಟ್ ಕೊಡ್ಲಿಕ್ಕೆ ಸುಮಾರು ವರ್ಷಗಳಿಂದ ನಾವೆಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಆಡಳಿತಾಧಿಕಾರಿಗಳು ಬಂದಾಗೆಲ್ಲನೂ ಪೊಲೀಸ್ ವರಿಷ್ಠರಿಗೆ ನಾವು ಲೆಟರ್ಗಳನ್ನ ಬರ್ದಿದೀವಿ. ಆದ್ರೂ ಪೊಲೀಸ್ ಔಟ್ ಪೋಸ್ಟ್ ಆಗೇ ಇಲ್ಲ. ಸುಮ್ಮನೆ ನಾಮಕಾವಸ್ಥೆ ಒಬ್ಬ ಹೆಂಗಸನ್ನ ಕಾನ್ಸ್ಟೇಬಲ್ ಅನ್ನ ನೇಮಕ ಮಾಡ್ತಾರೆ, ಅದು 9ರಿಂದ 4 ಗಂಟೆ. ರಾತ್ರಿ ಹೊತ್ತೇನಾದ್ರೂ ದೌರ್ಜನ್ಯ ಆದ್ರೆ ಯಾರನ್ನ ಕೇಳ್ಬೇಕು? ಇರುವ ಸಿಬ್ಬಂದಿಯವರು, ಇರುವ ಮಹಿಳೆಯರು, ಮತ್ತೆ ನಮ್ಮ nursing students, nursing officers, interns ಇವರೇ ಇರ್ತೀವಿ ಯಾವಾಗ್ಲೂ ಕೆಲಸದಲ್ಲಿ. ಇವ್ರ ಮೇಲೆ ಆಗುವ ದೌರ್ಜನ್ಯಗಳನ್ನು ಕೂಡ ನಾವು ಯಾವಾಗ್ಲೂ ಗಲಾಟೆ ಆಗುತ್ತೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬರುವ ತುಂಬಾ ತೀಕ್ಷ್ಣವಾದ ತೊಂದರೆ ಉಂಟಾಗುವಂತ ಕಾಯಿಲೆಗಳನ್ನ ಯಾರನ್ನು ಒಟ್ಕೊಂಡು ಬಂದಿದ್ರೆ ಅವರಿಗೆ ಇಲ್ಲ ಪೇಷಂಟ್ ಸೀರಿಯಸ್ ಇದೆ, ಪೇಷಂಟ್ ಇದು ನಿಧನ ಆಗಿದ್ದಾರೆ, ಪೇಷಂಟ್ ನ ಬೇರೆ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ದಾಗಲೆಲ್ಲನು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಆಸ್ಪತ್ರೆಯಲ್ಲಿ ಗ್ಲಾಸ್ನ ಒಡೆದಾಕಿರೋದು, ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರೋದು, ಒಡೆದಿರೋದು, ಈ ತರದ ಸಣ್ಣ ಪುಟ್ಟ ಘಟನೆಗಳು ಸುಮಾರು ಸತಿ ನಡೆದಿದೆ. ಆದ್ರೂನು ನಾವು ಪೊಲೀಸ್ ಔಟ್ ಪೋಸ್ಟ್ ನ ಕೇಳಿದ್ರು ಸರಿಯಾದ ರೀತಿಯಲ್ಲಿ ಪೊಲೀಸ್ ಔಟ್ ಪೋಸ್ಟ್ಗೆ ಸ್ಪಂದನೆ ಸಿಕ್ಕಿಲ್ಲ. ಸೊ ಈ ನಿಟ್ಟಿನಲ್ಲಿ ಈ ದಿನ ನಾವು ಅದನ್ನು ಈ ಪಾಯಿಂಟ್ ನ ಮತ್ತೆ ಅದನ್ನ ರೈಸ್ ಮಾಡ್ತಾ ಇದೀವಿ. ಸೊ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಅಥವಾ ತುಂಬಾ ಇದೆಲ್ಲ ಕುಡುಕರು ಮತ್ತೆ ಬರುವಾಗ ಯಾರಾದ್ರೂ ಆಗ್ಲಿ ತೊಂದರೆಗಳನ್ನು ಉಂಟು ಮಾಡಿ ಬಂದಾಗ ಇಲ್ಲಿನ ಕರ್ತವ್ಯ ನಿರತ ಸಿಬ್ಬಂದಿಗೆ ಸರಿಯಾದ ರೀತಿಯಲ್ಲಿ ಒಂದು ರಕ್ಷಣೆಯನ್ನ ಕೊಟ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಸೌಗಮ್ಯ ಆಗುತ್ತೆ. ಇಲ್ಲ ಅಂದ್ರೆ ಈ ವೈದ್ಯಕೀಯ ನಿಟ್ಟಿನಲ್ಲಿ ಸೇರ್ಕೊಳ್ಳೋರು ಹೆಣ್ಮಕ್ಳಾದ್ರೂ ಆಗ್ಲಿ ಗಂಡ್ ಮಕ್ಳಾದ್ರೂ ಆಗ್ಲಿ ಯಾರಾದ್ರೂ ಆಗ್ಲಿ ಸಿಬ್ಬಂದಿಯರು ವೈದ್ಯಕೀಯ ವೃತ್ತಿಗಳನ್ನೇ ತೊರೆದು ಯಾಕಪ್ಪ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಇಲ್ಲ, ಸಾಮಾಜಿಕವಾಗಿ ಮೊದಲಿದ್ದ ಗೌರವವನ್ನ ಎಲ್ಲರೂ ಕಳ್ಕೊಂಡಿದ್ದಾರೆ, ಆದ್ರೂ ಅದ್ರ ಮೇಲೆ ಇದ್ರ ರಕ್ಷಣೆ ಇಲ್ಲ, ಈ ತರದೆಲ್ಲ ಆಗಿ ವೈದ್ಯಕೀಯ ವೃತ್ತಿಯನ್ನ ಮಾಡುವಂತ ವ್ಯಕ್ತಿಗಳೇ ಕಡಿಮೆ ಆಗ್ಬೋದು, ಕಡಿಮೆ ಆಗುತ್ತೆ ಬರ್ತದೆ. ಅದಂತೂ ನಿಜ. ಒಳ್ಳೊಳ್ಳೆಯ ವ್ಯಕ್ತಿಗಳು ಏನು ಒಂದು ಒಳ್ಳೆಯ ಸಾಮಾಜಿಕವಾಗಿ ಒಳ್ಳೆಯ ನ್ಯಾಯಯುತವಾಗಿ ಮತ್ತೆ ಸಂತೃಪ್ತವಾಗಿ.